Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹುಡುಗರು ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದರು. ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ಅವ್ರಿಗೆ. ಏನು ಮಾಡೋದು ಅಂತ ನೋಡ್ತಾ ಇದ್ದೆ. ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿದೆ ಮನೇಲಿ. ಸೊ ಹಾಗಾಗಿ ಹೊರಗಡೆ ತರ್ಸೋಣ ಅಂದ್ಕೊಂಡೆ. ಎಗ್ಗೆಲ್ಲ ಇತ್ತು ಮನೇಲಿ, ಅದರಲ್ಲೇ ಏನಾದರೂ ಬಳಸ್ಕೊಂಡು ಮಾಡ್ಕೊಳ್ಳೋಣ, ತಿಂತಾರೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನಾನು ಹೊರಗಡೆ ತಿಂಡಿ ತರಿಸೋದು ತುಂಬಾ ಕಡಿಮೆ. ಬೇಕ್ರಿ ತಿಂಡಿಗಳು ಐಟಮ್ಸ್ಗಳಿರ್ಬೋದು, ಏನೋ ಗೊತ್ತಿಲ್ಲ, ನನಗೆ ಅಷ್ಟೊಂದಲ್ಲಿ ಇಷ್ಟ ಆಗೋದಿಲ್ಲ. ನಾನು ಜಾಸ್ತಿ ರೆಗ್ಯುಲರಾಗಿ ಇಷ್ಟಪಟ್ಟು ತರಿಸುವಂಥದ್ದು ಅಂತ ಹೇಳಿದ್ರೆ ಕೇಕು, ಇಲ್ಲ ಅಂದರೆ ಎಗ್ ಪಫ್ಸ್ ಅಷ್ಟೇ ನಾನು ತರಿಸೋದು ಅದರಲ್ಲಿ ಬೇಕ್ರಿನಲ್ಲಿ. ಅದು ನನಗೆ ಇಷ್ಟ, ಸೊ ಅದನ್ನು ತಿಂತೀನಿ ನಾನು. ಬೇರೆ ಐಟಮ್ಗಳು ಅಷ್ಟೊಂದು ನನಗೆ ಇಷ್ಟ ಆಗೋದಿಲ್ಲ. ಸ್ವೀಟ್ ಐಟಮ್ಗಳಲ್ಲಿ ಏನಾದರೂ ಚಂಪಾಕಲಿ ಮತ್ತು ಜಾಂಗೀರ್ ಅಂದರೆ ತುಂಬಾ ಫೇವ್ರೇಟ್ ನನಗೆ. ಅವೆರಡರಲ್ಲಿ ಯಾವ್ದಾದ್ರು ಒಂದು ತರಿಸ್ಕೊತೀನಿ ಅಂತ ಹೇಳ್ಬೋದು. ಇನ್ನು ಹುಡುಗರುಗಂತೂ ಅವ್ರಿಗೆ ಏನು ಕೊಟ್ರು ಇಷ್ಟ ಆಗುತ್ತೆ, ತಿಂತಾರೆ ಅವರು. ಸೊ ನಾನು ಆ ಬೇಕ್ರಿಲಿ ಅಷ್ಟೊಂದು ತರ್ಸೋಕೆ ಹೋಗೋದಿಲ್ಲ ಐಟಮ್ಗಳು ಯಾವಾಗಲೂ ಕೂಡ. ಹಾಗೆ ಇವತ್ತು ಫ್ರಿಡ್ಜಲ್ಲಿ ಎಗ್ಗಿತ್ತು, ಅದು ನೋಡಿದೆ, ಅದರಲ್ಲೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಅದ್ರ ನೇಮ್ ಗೊತ್ತಿಲ್ಲ, ಬಟ್ ಅದರಲ್ಲಿ ಏನು ಹೆಸರಿಡೋದು ಅಂತ ಗೊತ್ತಿಲ್ಲ. Egg sweet halva ಅಂತ ಹೆಸರಿಡ್ತಾ ಇದ್ದೀನಿ. ಅದ್ರ ರಿಯಲ್ ಹೆಸರು ನಂಗೆ ನಿಜ ಗೊತ್ತಿಲ್ಲ. ಅದರಲ್ಲಿ ಒಂದು ಸ್ವೀಟ್ ಆಗಿರುವಂಥ Egg sweet halvaನ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಚೆನ್ನಾಗಿ ಬಂದರೆ ಶೇರ್ ಮಾಡ್ತೀನಿ ಈ ವಿಡಿಯೋನ, ಇಲ್ಲ ಅಂತ ಹೇಳಿದ್ರೆ ನಾನು ಮಾಡಲ್ಲ. ಯಾವಾಗಲೂ ಅಷ್ಟೇ, ನಾನು ಮಾಡೋ ರೆಸಿಪಿ ಏನಾದರೂ ಚೆನ್ನಾಗಿ ಬಂತು, ನನಗೆ ಕರೆಕ್ಟು ಒಂದು ಹಂಡ್ರೆಡಲ್ಲಿ ಒಂದು ninety ninety five okay okay ಅಂತ ಅನ್ನಿಸ್ದಾಗ ನಾನು ಆ ವಿಡಿಯೋನ ಶೇರ್ ಮಾಡ್ತೀನಿ. ಸುಮ್ಮನೆ ನಾನು ಚೆನ್ನಾಗಿ ಬಂದಿಲ್ಲ ಅಂದರೂ ಕೂಡ ಆ ಥರ ಎಲ್ಲ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ. ಸೊ ಇದು ನೋಡ್ತೀನಿ, ಚೆನ್ನಾಗೇನೋ ಬಂತು ಅಂದರೆ ಈ ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ,
ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಇಲ್ಲ ಒಂದು ಮೂರು ಮೊಟ್ಟೆ ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಸ್ವೀಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ನಾಲ್ಕು ಮೊಟ್ಟೆನ ಹಾಕೋತಾ ಇದ್ದೀನಿ. ಇದರಲ್ಲಿ ಸುಮಾರು ಒಂದು ಒಂಬತ್ತರಿಂದ ಒಂದು ಹತ್ತು ಪೀಸ್ಗಳು ನಮಗೆ ಕೇಕ್ ಟೈಪಲ್ಲಿ ಬರುತ್ತೆ ಪೀಸ್ಗಳಾಗಿ. ಇದನ್ನು ಎಲ್ಲನೂ ಹೊಡೆದು ಈ ಥರ ಬೌಲ್ಗೆ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪನೂ ಅದು ಮೇಲ್ಗಡೆದು ಸಿಪ್ಪೆ ಎಲ್ಲ ಏನಿರುತ್ತೆ ಅದು ಬೀಳದೇ ಇರೋ ಥರ ನೋಡ್ಕೋಬೇಕು. ಆ ರೀತಿ ನಾವು ಒಡೆದು ಹಾಕೋಬೇಕು. ಒಂದೊಂದು ಸಲ ನನಗೂ ಮೊಟ್ಟೆ ಒಡೆಯೋದಕ್ಕೆ ಬರೋದಿಲ್ಲ, ನೋಡ್ತಾ ಇರ್ಬೋದು. ನಾನು ಎರಡೆರಡು ಸಲ <laughs> ಗ್ರಿಪ್ ತೊಗೊಂಡು ಅಂದರೆ ಸ್ಟ್ರೈಟಾಗಿ ಕರೆಕ್ಟಾಗಿ ಮಧ್ಯೆಗೆ ಬೀಳಬೇಕು ಆ ರೀತಿ ನೋಡ್ಕೊಂಡು ನೋಡ್ಕೊಂಡು ಹೊಡಿತಾ ಇದ್ದೀನಿ. ಒಂದೊಂದು ಸಲ ಆಚೆ ಈಚೆ ಆಗಿಬಿಡುತ್ತೆ ನನಗೂ ಕೂಡ ಮೊಟ್ಟೆ ಹೊಡಿಬೇಕಾದ್ರೆ, ಅದೊಂದು ಏನು ಅಂತ ಗೊತ್ತಿಲ್ಲ. ಮೊಟ್ಟೆನ ಯಾರೆಲ್ಲ ಇಷ್ಟಪಡ್ತೀರೋ ಹಾಗೆ ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀರಲ್ಲ ಎಗ್ನ, ಅವ್ರಿಗೆ ನಿಜ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಸ್ವೀಟು. ಬಟ್ ಏನಪ್ಪ ಅಂತಂದರೆ ಶುಗರ್ನ ಜಾಸ್ತಿ ಹಾಕೋಬೇಕು.
ಆವಾಗ ಚೆನ್ನಾಗಿ ಬರುತ್ತೆ ಸ್ವೀಟು. ಹಾಗೆ ಈ ಸ್ವೀಟ್ಗೆ ಜಾಸ್ತಿ ಐಟಮ್ಗಳು ಕೂಡ ಏನು ಬೇಕಾಗಿಲ್ಲ, ಒಂದು ಫೋರ್ ಐಟಮ್ ಇದ್ರೇ ಇದು ಸ್ವೀಟು ರೆಡಿ ಆಗಿಬಿಡುತ್ತೆ ಕಂಪ್ಲೀಟಾಗಿ. ಹಾಗೆ ಮಕ್ಳುಗಳಿಗೆ ಈ ರೀತಿ ಸ್ನ್ಯಾಕ್ಸ್ ಟೈಮ್ಗಳಲ್ಲಿ ಮಕ್ಕಳು ಯಾರೆಲ್ಲ ಮೊಟ್ಟೆನ ತಿನ್ನಲ್ವೋ ಅವರಿಗೂ ಈ ರೀತಿ ಮಾಡಿಕೊಡೋದ್ರಿಂದ ನಾವು ಈ ಸ್ವೀಟಿಗೆ ಮೊಟ್ಟೆ ಹಾಕಿದ್ದೀವಿ ಅಂತಲೇ ಅವ್ರಿಗೆ ಗೊತ್ತಾಗೋದಿಲ್ಲ, ಆರಾಮ್ಸೆ ತಿಂತಾರೆ ಇಷ್ಟಪಟ್ಟು. ನೋಡ್ತಾ ಇರ್ಬೋದು, ನಾನೊಂದು ಬೌಲ್ಗೆ ನಾಲ್ಕು ಮೊಟ್ಟೆನ ಹಾಕ್ಕೊಂಡು ಒಂದು ವಿಸ್ಕರ್ ಸಹಾಯದಿಂದ ಫುಲ್ ಎಲ್ಲ ಕ್ರೀಮಿ ಥರ ಬರಬೇಕು ನಮಗೆ. ಮೊಟ್ಟೆ ಏನಿದೆ ಎಲ್ಲ ಫುಲ್ಲು ಒಡೆದು ಕ್ರೀಮಿ ಕ್ರೀಮಿ ಥರ ಬರಬೇಕು. ಆ ರೀತಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ವಿಸ್ಕರ್ ಸಹಾಯದಿಂದ. ಹಾಗೆ ಮತ್ತೆ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಏನಾದರೂ ಸ್ವಲ್ಪ ಒಳಗಡೆ ಎಲ್ಲ ಮೊಟ್ಟೆ ಮೊಟ್ಟೆ ಥರ ಗಂಟು ಥರ ಇರುತ್ತಾ ಏನೋ ಅಂತ ಚೆಕ್ ಮಾಡಿಕೊಂಡು ಇನ್ನೊಂದು ಸಲ ಸ್ಪೂನಲ್ಲೂ ಕೂಡ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನು ನೆಕ್ಸ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ತಗೋತಾ ಇದ್ದೀನಿ. ಒಂದು ಕಪ್ಪು ಇಲ್ಲ ಒಂದು ಮುಕ್ಕಾಲು ಕಪ್ಪು ತೊಗೊಂಡ್ರೆ ಸಾಕಾಗತ್ತೆ. ಆದರೆ ಶುಗರ್ ಜಾಸ್ತಿ ಇದ್ರೇ ಚೆನ್ನಾಗಿ ಸ್ವೀಟಾಗಿ ಬರೋದು. ಏಕೆಂದರೆ ಎಗ್ ಹಾಕಿರ್ತೀವಲ್ಲ, ಎಗ್ ಸ್ಮೆಲ್ ಬರಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ನಾವು ಸ್ವೀಟನ್ನು ಜಾಸ್ತಿ ಹಾಕೋಬೇಕು. ಈ ಸಕ್ಕರೆನ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಆ ಮೊಟ್ಟೆಲೇ ಕರಗಬೇಕು. ಆ ರೀತಿ ನಾವು ಮುಂಚೆನೇ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕೋಬೇಕಾಗತ್ತೆ. ಹಸಿ ಹಾಲನ್ನು ಬಳಸೋದ್ರಿಂದ ಸ್ವಲ್ಪ ಫ್ರೆಶ್ ಆಗಿರುತ್ತೆ, ಅಂದರೆ ಸ್ವಲ್ಪ ಅದು ಸ್ಮೆಲ್ ಥರ ಬಂದ್ಬಿಡುತ್ತೆ. ಏಕೆಂದರೆ ನಾವು ಡೈರೆಕ್ಟು ಮೊಟ್ಟೆನೂ ಕೂಡ ಹಾಕ್ಕೊಂಡಿದ್ದೀವಲ್ಲ ಡೈರೆಕ್ಟು, ಹಾಗೆ ಹಾಲನ್ನು ಕೂಡ ಸ್ವಲ್ಪ ಹಸಿದಾಗೆ ಹಾಕ್ಕೊಂಡ್ರೆ ಸ್ವಲ್ಪ ಅದೇ ಥರ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಕಲರು ಕೂಡ ಚೇಂಜ್ ಆಗ್ತಾ ಇದೆ. ಇಷ್ಟೇ ಗೈಸ್, ಈ ಫೋರ್ ಐಟಮ್ಸ್ ಇದ್ದರೆ Egg sweet halva ರೆಡಿ ಆಗುತ್ತೆ ಈಸಿಯಾಗೆ. ಎಕ್ಸ್ಟ್ರಾ ನಾವಿನ್ನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋಂಗಿಲ್ಲ, ಇದೇ ಸಾಕಾಗತ್ತೆ. ಹಾಗೆ ಇದನ್ನು ಮಿಕ್ಸಿಂಗ್ ಬೌಲಲ್ಲೇ ಜಾಸ್ತಿ ಹೊತ್ತು ಬಿಡುವಂಥ ಅವಶ್ಯಕತೆ ಇಲ್ಲ. ಮಿಕ್ಸ್ ಮಾಡಿದ ನಂತರನೇ ತಕ್ಷಣಕ್ಕೇ ನಾವು ಯಾವ ಪಾತ್ರೆನ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಇಡ್ತೀವೋ ಆ ಪಾತ್ರೆಗೆ ಹಾಕ್ಬಿಡ್ಬೇಕಾಗತ್ತೆ. ಹಾಕ್ಬಿಟ್ಟು ಈ ರೀತಿ ಸ್ಪೂನ್ ಸಹಾಯದಿಂದ ಮತ್ತೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳಗಡೆ ಸ್ವಲ್ಪ ಏನಾದರೂ ಗಂಟು ಅಥವಾ ಏನಾದರೂ ಸ್ವಲ್ಪ ಆ ರೀತಿ ಏನಾದರೂ ಇದ್ದರೆ ಹೋಗುತ್ತೆ. ಹಾಗಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಲಿಯರ್ ಆಗುತ್ತದು. ಹಾಗೆ ಇದಕ್ಕೆ ನಾನು ಕೆಳಗಡೆ ಸ್ವಲ್ಪ ಅದು ತೆಗಿಬೇಕಾದ್ರೆ ಈಸಿ ಆಗಲಿ ಅಂತ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನೂ ಕೂಡ ನಾನು ಪಾತ್ರೆ ಕೆಳಗಡೆ ತಳದಲ್ಲಿ ಹಾಕ್ಕೊಂಡಿಲ್ಲ, ಡೈರೆಕ್ಟ್ ಹಾಗೆಯೇ ಸರ್ವ್ ಮಾಡ್ಕೊಂಡಿದ್ದೀನಿ ಬೌಲ್ಗೆ. ಇನ್ನು ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟ ನೀರನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಕೇಕ್ ಸ್ಟ್ಯಾಂಡ್ ಏನಿದೆ ಅದನ್ನು ಕೂಡ ನಾನಿಲ್ಲಿ ಇಟ್ಕೋತಾ ಇದ್ದೀನಿ. ಇದೇ ಥರ ಪಾತ್ರೆಗೆ ಹಾಕೋಬೇಕು ಅನ್ನೋದೇನಿಲ್ಲ, ಯಾವುದಾದ್ರೂ ಪಾತ್ರೆಗೆ ನಾವು ಹಾಕೋಬೋದು. ಯಾವ ಶೇಪಲ್ಲಿ ಬೇಕಿದ್ರೂ ಈ ಹಲ್ವಾನ ರೆಡಿ ಮಾಡ್ಕೋಬಹುದು. ಇಲ್ಲ ಇಡ್ಲಿ ಪಾತ್ರೆಯಲ್ಲಾದರೂ ಹಾಕೋಬೋದು, ಇಲ್ಲ ಅಂತೇಳಿದ್ರೆ ಪಡ್ಡು ಮಾಡ್ತೀವಲ್ಲ ಅದರೊಳಗಡೆನೆ ನಾವು ಇದನ್ನು ಒಂದೊಂದು ಸ್ಪೂನು ಬಿಟ್ಟು ಕೂಡ ಮಾಡ್ಕೋಬೋದು. ಒಟ್ಟಿನಲ್ಲಿ ಶೇಪ್ ಕೂಡ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೂ ಕೂಡ ಅಟ್ರಾಕ್ಟ್ ಆಗುತ್ತೆ ತಿನ್ನೋದಕ್ಕೆ. ಹಾಗೆ ಒಳ್ಳೆ ಶೇಪ್ ಕೂಡ ಬರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇಟ್ಟಿದ್ದೀನಿ ರೆಡಿ ಮಾಡಿ. ಅದು ಹಬೆನಲ್ಲೇ ಬೇಯಬೇಕು. ಸುಮಾರು ಒಂದು ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸ್ ಬೇಯಿದ್ರೆ ಚೆನ್ನಾಗಿ ಬರುತ್ತೆ ಹಲ್ವಾ ಟೈಪಲ್ಲಿ. ನೋಡೋಣ, ಬೇಯ್ತಾ ಇದೆ, ಇಟ್ಟಿದ್ದೀನಿ. ಇನ್ನು ಸಿಂಕಲ್ಲಿ ನೋಡ್ತಾ ಇರ್ಬೋದು, ಪಾತ್ರೆಗಳೆಲ್ಲ ಹಾಕ್ಬಿಟ್ಟಿದ್ದೀನಿ, ತೊಳಿಬೇಕು. ಬಾ ಬಾ ಅಂತ ಕರೀತಾ ಇದೆ ನನಗೋಸ್ಕರ. ಅವನ್ನೆಲ್ಲ ತೊಳೆದು ಎತ್ತಿಕ್ಕಷ್ಟರಲ್ಲಿ ಸ್ವೀಟು ರೆಡಿ ಆಗುತ್ತೆ, ನೋಡೋಣ.
ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ನನ್ನ ಯೂಟ್ಯೂಬ್ ಬಗ್ಗೆ ಮಾತಾಡಬೇಕು ಅಂದರೆ ನನ್ನ ಡೈಲಿ ವ್ಲಾಗ್ಸ್ ಬಗ್ಗೆ ಮಾತಾಡಬೇಕು. ಏನಪ್ಪ ಅಂತ ಹೇಳಿದ್ರೆ, ವ್ಲಾಗ್ ಮಾಡುವಾಗ ಯಾವುದೇ ರೀತಿ ಮುಂಚೆನೇ ಪ್ರಿಪೇರ್ ಅಂತೂ ಆಗೋದು ಆಗಿರೋದಿಲ್ಲ. ಅದೇ ರೀತಿ ನಾನು ತುಂಬ ಯೋಚನೆ ಮಾಡಿ ಕಂಟೆಂಟ್ನ ಹುಡ್ಕೊಂಡು ವಿಡಿಯೋ ಮಾಡಲ್ಲ. ನನಗೇನಂತ ಪಟ್ಟಂತ ಒಂದು ಮೈಂಡಿಗೆ ಥಾಟ್ ಬರುತ್ತೋ ಆ ವಿಡಿಯೋ ಆ ಕಂಟೆಂಟ್ನ ಇಟ್ಕೊಂಡು ನಾನು ವಿಡಿಯೋನ ಮಾಡ್ತೀನಿ. ಡೈಲಿ ವ್ಲಾಗ್ ಅಂತ ಹೇಳಿದ್ರೆ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ, ಬೆಳಗ್ಗೆಯಿಂದ ಸಂಜೆ ತನಕ ನಂದು ಏನೆಲ್ಲ ಇರುತ್ತೆ ಅದನ್ನು ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ ವಿಡಿಯೋದಲ್ಲಿ. ಅಂದರೆ ಪೂರ್ತಿ ನಾನು ಎಲ್ಲನೂ ಕೂಡ ನಾನು ತೋರ್ಸೋಕ್ಕಾಗಲ್ಲ. ಕೆಲವೊಂದನ್ನ ಯಾವುದನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅದನ್ನು ಮಾತ್ರ ನಾನು ವಿಡಿಯೋದಲ್ಲಿ ಹಾಕ್ತೀನಿ. ಇನ್ಯಾವುದನ್ನ ಮ್ಯೂಟ್ ಮಾಡಬೇಕು ಅದನ್ನು ಮ್ಯೂಟ್ ಮಾಡಿ ಇಟ್ಟಿರ್ತೀನಿ. ಹಾಗೆ ಹಂಗಂದ್ಬಿಟ್ಟು ಬೆಳಗ್ಗೆಯಿಂದ ಸಂಜೆ ತನಕ ನಾನು ಏನೇನೆಲ್ಲ ಮಾಡ್ತೀನಿ, ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗೆ ಬರ್ತೀನಿ, ಅದು ಯಾವುದು ನಾನು ತೋರ್ಸೋಕೆ ಹೋಗೋದಿಲ್ಲ. ಹಾಗೆ ನಾನು ಸ್ಕ್ರಿಪ್ಟೆಡ್ ವೀಡಿಯೋನ ಕೂಡ ಮಾಡಲ್ಲ ಅಂತ ಹೇಳ್ಬೋದು. ಏಕೆ ಅಂತ ಹೇಳಿದ್ರೆ ಮುಂಚೆನೇ ನಾನು ಸ್ಕ್ರಿಪ್ಟೆಡ್ ಅಂತೂ ಅಲ್ಲ, ಹೇಳೋದ್ನಲ್ಲ ಆಗಲೇ ಮೈಂಡಿಗೆ ಏನಂತ ಬರುತ್ತೆ ಪಟ್ ಅಂತ ಥಾಟು ಅದೇ ರೀತಿನೇ ನಾನು ವೀಡಿಯೋನ ಮಾಡುವಂಥದ್ದು. ಹಾಗೆ ನಾನು ನನ್ನ ಸ್ಟಾರ್ಟಿಂಗ್ ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡೋಗ್ಲೂ ಹೇಳಿದ್ದೀನಿ, ಕಿರು ಪರಿಚಯದ ವಿಡಿಯೋದನ್ನು ಇರುತ್ತೆ ಅಂತ ಹೇಳಿದ್ರೆ ಕುಕ್ಕಿಂಗ್ ಇರುತ್ತೆ, ಹಾಗೆ ಡೈಲಿ ವ್ಲಾಗ್ ಆಗಿರುತ್ತೆ, ಹಾಗೆ ಪ್ರಾಡಕ್ಟ್ ರಿವ್ಯೂ ಇರುತ್ತೆ. ಅಂದರೆ ನಾನು ಹೊಸದಾಗಿ ಏನಾದರೂ ಸ್ವಲ್ಪ ಪ್ರಾಡಕ್ಟ್ಗಳನ್ನ ರಿಸೀವ್ ಮಾಡಿದರೆ ಅದರಿಂದ ರಿವ್ಯೂ ಕೊಡ್ತೀನಿ ಅಷ್ಟೇ, ಅದ್ರ ಬಗ್ಗೆ ಇರುತ್ತೆ. ಇನ್ನು ಮಾಮೂಲಿ ಡೈಲಿ ವ್ಲಾಗ್ ಇದ್ದೇ ಇರುತ್ತೆ ಅಂತ ಈ ಥರ ನಾನು ವ್ಲಾಗ್ನ ಮಾಡ್ತಾ ಇರುವಂಥದ್ದು. ಯಾಕೆ ಹೇಳ್ತಾ ಇದ್ದೀನಪ್ಪ ಇವತ್ತು ಅಂದರೆ ನಿಮಗೆ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಸಾಮಾನ್ಯವಾಗಿ ಗೊತ್ತಾಗುತ್ತೆ ಅಂತ ಅನ್ಕೊತೀನಿ. ಸದ್ಯಕ್ಕಿಲ್ಲ, ಮುಂದೆ ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ಹೇಳ್ತಿದ್ದೀನಿ ಈ ಥರ ಅಂತ. ಸೊ ಬನ್ನಿ ಇವಾಗ ನೋಡೋಣ ಯಾವ ರೀತಿ ಚೆನ್ನಾಗಿ ಬೆಂದಿದೆ ಏನು ಅಂತ. ವಾವ್, ನೋಡ್ತಾ ಇರ್ಬೋದು ನೀವೇ, ಆಲ್ಮೋಸ್ಟ್ ಬೆಂದಿದೆ. ಇನ್ನೊಂದು ಒಂದು ಎರಡು ನಿಮಿಷ, ಟೂ ಮಿನಿಟ್ಸ್ ಬಿಟ್ಟು ತೆಗಿತೀನಿ.
ಹಾಗೆ ನೋಡ್ತಾ ಇರ್ಬೋದು, ಫುಲ್ ಕಂಪ್ಲೀಟಾಗಿ ಸ್ಟೀಮ್ ಆಗಿದೆ. ಒಂದು ಇಪ್ಪತ್ತು ನಿಮಿಷ, ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ನಾನು ಬೇಯಿಸ್ಕೊಂಡೆ, ಚೆನ್ನಾಗಿ ಸ್ಟೀಮ್ ಆಗಿದೆ. ಈ ಥರ ಬೆಂದಿದೆಯೋ ಇಲ್ವೋ ಅಂತ ನಾವು ಈ ಥರ ಒಂದು ಫೋರ್ಕ್ ಸಹಾಯದಿಂದ ಚೆಕ್ ಮಾಡ್ಕೋಬೇಕು. ಹಾಗೆ ಆ ಸ್ಪೂನ್ಗೇನೋ ಅಂಟ್ಕೊಂಡಿಲ್ಲ ಅಂತಂದರೆ ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ ಹೇಳಿ. ಹಾಗೆ ಮಾಮೂಲಿ ನಾವು ಕೇಕೆಲ್ಲ ಚೆಕ್ ಮಾಡ್ತಿರ್ತೀವಲ್ಲ, ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿರಬೇಕಿದು. ನೆಕ್ಸ್ಟ್ ಇನ್ನು ಒಂದು ಪಾತ್ರೆಗೆ ಸರ್ವ್ ಮಾಡೋ ಸಮಯ ಇದು. ಅದನ್ನು ಫುಲ್ಲು ನಾವು ಫುಲ್ ಕೇಕೆಲ್ಲ ತೆಗಿತೀವಲ್ಲ ಚಾಕುನಿಂದ, ಆ ರೀತಿ ಸೈಡಲ್ಲಿ ಫುಲ್ಲು ಈ ರೀತಿ ಒಂದು ರೌಂಡು ತಿರುಗ್ತಾ ಬಂದರೆ ಅದು ಆಟೋಮೆಟಿಕ್ಕಾಗಿ ಬಿಟ್ಬಿಡುತ್ತೆ, ತಳ ಬಿಟ್ಬಿಡುತ್ತೆ, ಅಂಟ್ಕೊಂಡಿರಲ್ಲ, ಸ್ವಲ್ಪ ತಳ ಬಿಟ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಹಾಗೆ ಇದನ್ನೆಲ್ಲ ಹಾಕ್ಕೊಳ್ಳೋ ಮುಂಚೆ ಸ್ವಲ್ಪ ಪ್ಲೈನ್ ಬೌಲ್ಗಳಿಗೆ ಹಾಕ್ಕೊಂಡು ಆಮೇಲೆ ಸ್ಟೀಮ್ ಮಾಡೋದಕ್ಕೆ ಇಟ್ಕೊಳ್ಳಿ. ಏಕೆಂದರೆ ಇದು ನೋಡ್ಬೋದು ಫುಲ್ ಒಳಗಡೆ ಎಲ್ಲ ಸ್ವಲ್ಪ ಗೀರ್ ಗೀರ್ ಥರ ಡಿಸೈನ್ಸ್ಗಳೆಲ್ಲ ಇದೆಯಲ್ಲ, ಆ ಥರ ಬೇಡ. ಪ್ಲೈನ್ ಇದ್ದರೆ ತುಂಬ ಚೆನ್ನಾಗಿ ಶೇಪಲ್ಲಿ ಬರುತ್ತೆ ಅಲ್ವಾ.
ಹಾಗೆ ಸ್ವಲ್ಪ ಈ Egg sweet halva ಇನ್ನೊಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ತುಂಬ ಕಲರ್ಫುಲ್ಲಾಗಿ ಕಾಣಲಿ ಅಂತೇಳಿ ಮೇಲ್ಗಡೆಯಿಂದ ಸ್ವಲ್ಪ ಟುಟಿ ಫ್ರೂಟಿನೂ ಕೂಡ ನಾನು ಸ್ವಲ್ಪ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ.
If you're reading this now, odds are I've already left town. A few cities in between the new skyline where I'm looking down. A few empties on the floor and a note on the door of your house. And this silence reminds me of what's left behind me for now. There's a broken down car parked outside the barn up the road, and a weather vane hanging all crooked from the rain and the snow. I'm a half mile past where we ran out of gas years ago. So I'm taking my time and I'm gonna drive by it once more. But you'll see there's a new life waiting, and I just don't want this feeling to go. If you're reading this now, please remember the good times we had. Don't forget about the moments we tried, we cried, we laughed.
ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ತುಂಬ ಅಂಟ್ಕೊಂಡಂಗೆ ಅನ್ನಿಸ್ತಾ ಇಲ್ಲ, ಫುಲ್ ಈಸಿಯಾಗಿ ಕಟ್ಟಾಗಿದೆ ಪೀಸ್ಗಳು. ತುಂಬ ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಫ್ರಿಡ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಟು ಕೂಡ ನಾವು ತಿಂದರೆ ತುಂಬ ಕೋಲ್ಡಾಗಿರುತ್ತಲ್ಲ, ಇನ್ನೂ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ಹಾಗೆ ಪೀಸ್ಗಳನ್ನು ಕೂಡ ಸ್ವಲ್ಪ ಕಟ್ ಮಾಡಿ ಮಕ್ಕಳಿಗೂ ಕೂಡ ಕೊಟ್ಟಾಯಿತು. ಇನ್ನು ಉಳಿದಿರುವಂಥ ಪೀಸ್ಗಳನ್ನ ಸ್ವಲ್ಪ ಫ್ರಿಡ್ಜಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಜಾಸ್ತಿ ದಿನ ಕೂಡ ಫ್ರಿಡ್ಜಲ್ಲಿ ಸ್ಟೋರ್ ಮಾಡುವಂಥದ್ದಿಲ್ಲ, ಆಗಲ್ಲ. ಒಂದಿನ ಒಂದೆರಡು ದಿನದೊಳಗಡೆ ನಾವು ಇದನ್ನು ಖಾಲಿ ಮಾಡಬೇಕಾಗತ್ತೆ. ಮತ್ತು ಏನಾದರೂ ಬರ್ತಡೇ ಈ ರೀತಿ ಏನಾದರೂ ಸೆಲೆಬ್ರೇಷನ್ಗಳಲ್ಲೂ ಕೂಡ is and ಕ್ವಿಕ್ಕಾಗಿ ಮನೇಲೇ ಕೂಡ ಮಾಡಿಕೊಂಡ್ರು ಇದು ಹಲ್ವಾ ಅಂತ ಅನ್ಸೋದಿಲ್ಲ, ಕೇಕ್ ರೀತಿಯೇ ನಾವು ಸೆಲೆಬ್ರೇಷನ್ನ ಮಾಡ್ಕೋಬಹುದು.
ಸ್ವೀಟು ರೆಡಿ ಆಯಿತು. ಯಾರೆಲ್ಲ ಮೊಟ್ಟೆನ ಇಷ್ಟಪಡ್ತಾರೋ ಅವ್ರಿಗೆ ನಿಜ ಇಷ್ಟ ಆಗುತ್ತೆ ಇದು. ಮೊಟ್ಟೆ ಇಷ್ಟಪಡ್ತಾರಲ್ಲ ಅವರಿಗೆ. ಆದರೆ ಏನಪ್ಪ ಈ ಸ್ವೀಟ್ಗೆ ಅಂತ ಹೇಳಿದ್ರೆ ಸ್ವಲ್ಪ ಶುಗರ್ನ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಮೀಡಿಯಮ್ ಆಗಿತ್ತು ಅಂತ ಹೇಳ್ಬೋದು. ಜಾಸ್ತಿ ಸ್ವೀಟು ಇಲ್ಲ, ಈ ಕಡೆ ಸಪ್ಪೆ ಅಂತ ಅನ್ನಿಸ್ತಾ ಇರಲಿಲ್ಲ. ಕರೆಕ್ಟಾಗಿ ಹಾಕಿದ್ದೆ ನಾನು. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವತ್ತೊಂಥರ ಡಿಫ್ರೆಂಟ್ ಸ್ವೀಟ್ ತಿಂದಂಗಾಯಿತು. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
If you're reading this now, odds are I've already left town.
ಹಾಗೆ ಇನ್ನೂ ಹೆಚ್ಚೆಚ್ಚು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.
A few cities in between the new skyline.